ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಇನ್ನೊಂದು ಹೊಸ ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆಯ ಹೆಸರು ಮೊಸಳೆ ಮತ್ತು ಮಂಗ. ಒಂದು ಸಾರಿ ಮೊಸಳೆ ಮತ್ತು ಮಂಗ ತುಂಬ ಸ್ನೇಹಿತರಾಗಿರ್ತಾರೆ. ನದಿ ತೀರದಲ್ಲಿ ಇಬ್ಬರು ಆಟ ಆಡ್ತಾ ಇರ್ತಾರೆ. ಮಂಗ ಅವಾಗವಾಗ ಮೊಸಳೆಗೆ ಸೇಬು ಹಣ್ಣು ತಿನ್ಲಿಕ್ಕೆ ಕೊಡ್ತಾ ಇರ್ತದೆ. ಹಾಗೆ ಮೊಸಳೆ ಕೂಡ ಮಂಗನಿಗೆ ಫಿಶ್ ಮೀನು ಹಿಡಿದುಬಿಟ್ಟು ಕೊಡ್ತಾ ಇರ್ತದೆ. ಸೊ ಈ ರೀತಿ ಅವರಿಬ್ಬರ ಸ್ನೇಹ ತುಂಬ ಚೆನ್ನಾಗಿರ್ತದೆ. ಒಬ್ರಿಗೊಬ್ರು ಆಟ ಆಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ಹೀಗೆಲ್ಲ ಆಗ್ತಾ ಇರುತ್ತೆ. ಒಂದು ಸರಿ ಮೊಸಳೆ ತನ್ನ ಮನೇಲಿದ್ದಾಗ ತನ್ನ ಹೆಂಡತಿ ಮೊಸಳೆ ಹೇಳುತ್ತೆ, ನಾನು ಮಂಗ ತುಂಬ ಒಳ್ಳೆಯ ಸ್ನೇಹಿತರಾಗಿದ್ದೀವಿ, ತುಂಬ ಚೆನ್ನಾಗಿದ್ದೀವಿ ಅಂತ ದಿವಸ ಅವರ ಆಟ ಆಡಿದ ಬಗ್ಗೆ ಎಲ್ಲ ಹೇಳ್ತಾ ಇರ್ತದೆ. ಹೆಂಡತಿ ಮೊಸಳೆ ಏನಾಗುತ್ತೆ, ಹೌದಾ, ನನಗೊಂದು ಆಸೆ ಇದೆ ಕಣ್ರಿ ಅಂತ ಮೊಸಳೆಗೆ ಹೇಳುತ್ತೆ. ಗಂಡು ಮೊಸಳೆಗೆ ಏನು ಆಸೆ ಅಂತ ಕೇಳುತ್ತೆ. ನನಗೆ ಮಂಗನ ಹೃದಯವನ್ನು ತಿನ್ನಬೇಕು ಅಂತ ಆಸೆ ಇದೆ, ಅದರ ಹಾರ್ಟ್ ತಂದು ಕೊಡ್ತೀರಾ ಅಂತ ಕೇಳುತ್ತೆ. ಅದಕ್ಕೆ ಗಂಡು ಮೊಸಳೆಗೆ ಬೇಜಾರಾಗುತ್ತೆ, ಏನು ಮಾತಾಡ್ತಿದೀಯಾ, ಆ ಥರ ಎಲ್ಲ ಮಾಡೋದು ತಪ್ಪಲ್ವಾ ಅಂತ ಹೇಳುತ್ತೆ. ಆದರೆ ಹೆಂಡತಿ ಮೊಸಳೆ ಮಾತೇ ಕೇಳಲ್ಲ, ನನಗೆ ಬೇಕೇ ಬೇಕು ಅಂತ ಹಠ ಹಿಡಿದು ಬಿಡ್ತಾಳೆ. ಹೇಗೆ ಮಾಡೋದು, ಹೇಗೆ ಕರ್ಕೊಂಬರೋದು ಅಂತ ಯೋಚನೆ ಮಾಡ್ತಾ ಇರುತ್ತೆ. ಆವಾಗ ಹೆಂಡತಿ ಮೊಸಳೆ ಹೇಳುತ್ತೆ, ನೀವೊಂದು ಕೆಲಸ ಮಾಡಿ, ನನ್ನ ಹೆಂಡತಿ ಊಟಕ್ಕೆ ಕರಿತಾರೆ ಅಂತ ಹೇಳಿ ಕರ್ಕೊಂಬನ್ನಿ, ಇಲ್ಲಿ ಕರ್ಕೊಂಬಂದಮೇಲೆ ನಾವು ಅದನ್ನು ಸಾಯಿಸ್ಬಿಟ್ಟು ಅದರ ಹೃದಯವನ್ನು ತಿನ್ನೋಣ ಅಂತ ಹೇಳುತ್ತೆ. ಆದರೆ ಇದು ಒಲ್ಲದ ಮನಸ್ಸಲ್ಲಿ ಸೀದಾ ಮತ್ತೆ ನದಿ ತೀರದ ಹತ್ರ ಬರುತ್ತೆ. ಆವಾಗ ಮಂಗ ಅಲ್ಲಿ ಆಟ ಆಡ್ತಾ ಇರುತ್ತೆ. ಇದು ಹೋಗಿ ಮಾತಾಡ್ಸಿ ಚೆನ್ನಾಗೆ, ಮಂಗ ಚೆನ್ನಾಗಿದೆಯಾ, ನಿನಗೆ ಒಂದು ವಿಷಯ ಹೇಳಬೇಕು ಅಂತ ಬಂದೆ, ನೀನು ನಮ್ಮನೆ ಔತಣಕ್ಕೆ ಬರಬೇಕು, ಊಟಕ್ಕೆ ಬರಬೇಕು ಅಂತ ಹೇಳುತ್ತೆ. ಅದಕ್ಕೆ ಮಂಗ, ಅಯ್ಯೋ ಯಾಕೆ ಇವಾಗೆಲ್ಲ ಅಂತ ಹೇಳ್ತೆ. ಇಲ್ಲ, ನನ್ನ ಹೆಂಡತಿ ಹೇಳ್ತಿದ್ದಾಳೆ, ನೀನು ಬರೋ, ಕರ್ಕೊಂಬನ್ನಿ ಕರ್ಕೊಂಬನ್ನಿ ಅಂತ ಅಂದ್ಬಿಟ್ಟು ಅವರು ನೀನು ನೋಡಬೇಕು ಅಂತ ಇಷ್ಟಪಡ್ತಿದ್ದಾರೆ, ಬಾ ಅಂತ ಕರೆಯುತ್ತೆ. ಓ ಮಂಗ ಸಂತೋಷವಾಗಿ ಒಪ್ಕೊಂಡು ಸರಿ ಆಯಿತು ಬರ್ತೀನಿ ನಡಿ ಅಂತ ಅಂದ್ಬಿಟ್ಟು ಮೊಸಳೆ ಬೆನ್ನ ಮೇಲೆ ಕೂತ್ಕೊಂಡು ಹೋಗ್ತಾ ಇರ್ತದೆ. ಹೋಗ್ತಾ ಇರಬೇಕಾದ್ರೆ ಗಂಡು ಮೊಸಳೆಗೆ ಕಣ್ಣ ನೀರು ಬಂದಂಗೆ ಆಗ್ತಾ ಇರ್ತತೆ, ಬೇಜಾರಾಗ್ತಾ ಇರ್ತದೆ. ಅದಕ್ಕೆ ಮಂಗ ಕೇಳುತ್ತೆ, ಯಾಕೆ ಮೊಸಳೆ ಯಾಕೆ ಬೇಜಾರಾಗಿದೀಯಾ ಅಂತ ಕೇಳುತ್ತೆ. ಏನಿಲ್ಲ, ಅದು ಹೇಗಿರು ಮಧ್ಯದಾರಿಗೆ ಬಂದುಬಿಟ್ಟಿರ್ತಾರೆ. ಅದಕ್ಕೆ ಮಂಗ ಮೊಸಳೆಗೆ ಅನಿಸುತ್ತೆ, ಇದು ವಾಪಸ್ ಹೆಂಗಿರು ಹೋಗೋಕ್ಕಾಗಲ್ಲ, ಇರೋ ವಿಷಯ ಹೇಳ್ಬಿಡೋಣ ಅಂತ ಅಂದ್ಬಿಟ್ಟು ಇರೋ ವಿಷಯನ ಹೇಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಏನಿಲ್ಲ ಮೊಸಳೆ, ನನ್ನ ಹೆಂಡ್ತಿ ನಿನ್ನ ಹೃದಯವನ್ನು ತಿನ್ನಬೇಕು ಅಂತೇಳಿ, ಅಂದರೆ ನಿನ್ನ ಹಾರ್ಟ್ ತಿನ್ನಬೇಕು ಅಂತ ಆಸೆ ಅವಳಿಗೆ, ಅದಕ್ಕೆ ಕರ್ಕೊಂಬ ಅಂತ ಹೇಳಿದರೆ ಅದಕ್ಕೋಸ್ಕರ ಕರ್ಕೊಂಬಂದಿದ್ದೀನಿ, ಹೋಗ್ತಾ ಇದ್ದೀನಿ ಅಂತ ಹೇಳುತ್ತೆ. ಆವಾಗ ಮಂಗ ಇದ್ದಿದ್ದು, ಅಯ್ಯೋ ಎಂಥ ತಪ್ಪು ಮಾಡಿದೆ ಮೊಸಳೆ ನೀನು ಅಂತ ಹೇಳುತ್ತೆ. ಅದಕ್ಕೆ ಯಾಕೆ ಅಂತ ಕೇಳುತ್ತೆ. ಅದಕ್ಕೆ ಮಂಗ ಅನ್ನತ್ತೆ, ನೀನು ಮೊದಲೇ ಹೇಳಿದರೆ ನಾನು ಅಲ್ಲೇ ಇದಕ್ಕೆ ಉಪಾಯ ಹೇಳ್ತಾ ಇದ್ದೆ ಅಂತ ಅನ್ನತ್ತೆ. ಏನು ಅಂತ ಕೇಳುತ್ತೆ. ಅಯ್ಯೋ ನನ್ನ ಹಾರ್ಟು ಆ್ಯಕ್ಚುಲಿ ನಾನು ಮರದಲ್ಲೇ ಬಿಟ್ಟು ಇಟ್ಟಿದ್ದೀನಿ, ನೀನು ಅಲ್ಲೇ ಹೇಳಿದ್ರೆ ಅದನ್ನು ಎತ್ಕೊಂಡ್ಬಂದ್ಬಿಡ್ತಿದ್ದೆ, ನೀನು ತಕ್ಷಣ ಅವ್ನು ಹೆಂಡ್ತಿ ಕೊಡ್ಬೋದಾಗಿತ್ತಲ್ಲ, ಇಷ್ಟು ಹೇಳೋದಕ್ಕೆ ಇಷ್ಟು ಕಷ್ಟಪಟ್ಟೆ ನೀನು ಅಂತ ಹೇಳುತ್ತೆ. ಮತ್ತು ಈಗೇನು ಮಾಡೋದು ಅಂತ ಗಂಡು ಮೊಸಳೆ ಕೇಳುತ್ತೆ. ಸರಿ ಬಾ ವಾಪಸ್ ಹೋಗೋಣ, ಹೋಗಿ ತೊಗೊಂಬರ್ತೀನಿ, ನಿನ್ನ ಹೆಂಡ್ತಿ ಕೊಡಂತೆ ಅಂತ ಮಂಗ ಹೇಳುತ್ತೆ. ಅವರಿಬ್ಬರು ಮತ್ತೆ ವಾಪಸ್ ಬರ್ತಾರೆ ಸ್ವಿಮ್ ಮಾಡಿಕೊಂಡು. ದಡ ಬರ್ತಿದ್ದಂಗೆ ಮಂಗ ಬೇಗ ಚಂಗನೆ ಆರ್ಬಿಟ್ಟು ಮರದ ಮೇಲೆ ಕುತ್ಕೊಂಡ್ಬಿಟ್ಟು, ಅಲ್ಲ ಮೊಸಳೆ, ನಾನು ನಿನ್ನ ಅಷ್ಟು ಸ್ನೇಹ ಮಾಡಿದೆ, ನೀನು ನನ್ನೇ ಸಾಯಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೀಯಲ್ಲ, ನನ್ನ ಕೈ ಸಿಗಲ್ಲ ಹೋಗು, ನಿಮ್ಮ ನನ್ನ ಜೊತೆ ಮಾತಾಡಿಸ್ಬೇಡ ಹೋಗು ಅಂತ ಬೈದು ಕಳಿಸುತ್ತೆ. ಈ ಕತೆ ಏನಂದರೆ ಸ್ನೇಹದಕ್ಕೆ ದ್ರೋಹ ಬಗೆದಂಥ ಒಂದು ಕತೆ ಇದು. ಸೊ ಅದರಿಂದ ಬುದ್ಧಿವಂತಿಕೆ ಇದ್ದರೆ ಯಾವುದೇ ಕಷ್ಟದಿಂದ ಕೂಡ ಪಾರಾಗ್ಬೋದು ಅನ್ನೋದಕ್ಕೆ ಈ ಕಥೆನೇ ಸಾಕ್ಷಿ. Thank you ಗೆಳೆಯರೆ. ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.